ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಈ ಹಸಿಕಾಳು ಕಾಲದಲ್ಲಿ ಒಣಕಾಳಲ್ಲಿ ಸಾಂಬಾರು ಮಾಡಿದ್ರೆ ಒಂಚೂರು ರುಚಿನೇ ಕೊಡಲ್ಲ ಕಣೋ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಿದ್ರು. ಅದು ನಿಜಾನೇ. ಈ ಹಸಿಕಾಳು ಕಾಲದಲ್ಲಿ ತೊಗರಿಕಾಳು ಮತ್ತು ಅವರೆಕಾಳಲ್ಲಿ ಉಪ್ಸಾರು, ಹುಳಿ ಸಾರು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದರಲ್ಲೂ ಆಗಿನ ಕಾಲದಲ್ಲಿ ನಮ್ಮಮ್ಮ ನಮ್ಮ ಅಜ್ಜಿದಿರು ಮಾಡ್ತಾಯಿದ್ರಲ್ಲ ಹುಳಿ ಸಾಂಬಾರು, ಆ ಸಾಂಬಾರು ಟೇಸ್ಟ್ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಈಗ ಅದೇ ರೀತಿ ಹುಳಿ ಸಾಂಬಾರನ್ನ ಹೇಗೆ ಮಾಡೋದು, ಜೊತೆಗೆ ಸಿಂಪಲಾಗಿ ಒಬ್ರಿಗೆ ಇಬ್ಬರಿಗೆ ಮುದ್ದೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ತೊಗರಿಕಾಳು ಸಾಂಬಾರು ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಎಷ್ಟು ಒಳ್ಳೆ ಕಾಂಬಿನೇಷನ್ ಗೊತ್ತಾ? ಈ ಚಳಿಗಾಲಕ್ಕೆ ಮಸ್ತ್ ಅಂತಲೇ ಹೇಳ್ಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಮೊದಲಿಗೆ ತೊಗರಿಕಾಳನ್ನು ನೀರಲ್ಲಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಮೊದಲಿಗೆ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಕಾದಂಥ ನೀರಿಗೆ ತೊಗರಿಕಾಳನ್ನೆಲ್ಲ ನೀಟಾಗಿ ತೊಳೆದು ಸೇರಿಸ್ತಾ ಇದ್ದೀನಿ. ಈ ರೀತಿ ಹುಳಿ ಸಾಂಬಾರು ಅಥವಾ ಉಪ್ಸಾರು ಮಾಡಬೇಕಾದ್ರೆ ನಾವು ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಕಾಳುಗಳನ್ನ ತುಂಬಾ ರುಚಿ ಕೊಡುತ್ತೆ. ಅಂದರೆ ಚೆನ್ನಾಗಿ ಬೆಂದು ರಸ ಬಿಡುತ್ತೆ. ನಾವು ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಈ ರೀತಿ ಪಾತ್ರೆಯಲ್ಲಿ ಬೇಯಿಸಿ ಸಾಂಬಾರು ಮಾಡಿದ್ರೆ ತುಂಬಾ ರುಚಿ ಕೊಡುತ್ತೆ. ನೋಡಿ, ಈಗ ಕುದಿಯುವಂಥ ನೀರಿಗೆ ಹಾಕಿ ಒಂದು 15 ನಿಮಿಷ ತೊಗರಿಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಜೊತೆಗೆ 3 ಟೊಮೆಟೊಗಳನ್ನು ಕೂಡ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಸಣ್ಣದಾಗಿರುವಂಥ 3 ಈರುಳ್ಳಿ, ಜೊತೆಗೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆಗಳು, ಇಷ್ಟನ್ನು ಕೂಡ ಸೇರಿಸಿ ಮತ್ತು ಇನ್ನೊಂದು 5ರಿಂದ 6 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದು ಸಾಫ್ಟ್ ಆಗಬೇಕು. ಅಷ್ಟು ಬೆಂದ ನಂತರ ಟೊಮೆಟೊ ಮತ್ತು ಈರುಳ್ಳಿನೆಲ್ಲ ತೆಗೆದಿಟ್ಕೊಂಡು ಅದನ್ನು ರುಬ್ಕೊತೀನಿ. ಅಂದರೆ ಸ್ವಲ್ಪ ಇದೇ ರೀತಿ ಟೊಮೆಟೊನೆಲ್ಲ ಬೇಯಿಸ್ಕೊಂಡು ರುಬ್ಕೊಂಡ್ರೆ ಹುಳಿ ಸಾಂಬಾರಿಗೆ ತುಂಬ ರುಚಿ ಕೊಡುತ್ತೆ. ನೋಡಿ, ಈಗ ನಾನು ಟೊಮೆಟೊ ಮತ್ತು ಈರುಳ್ಳಿನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ತೊಗರಿಕಾಳು, ಬೆಂದಿರುವಂಥ ತೊಗರಿಕಾಳನ್ನು ಕೂಡ ತೆಗೆದಿಟ್ಕೊಂಡು ಅದನ್ನು ಕೂಡ ರುಬ್ಕೋಬೇಕು. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸಾಂಬಾರು ಪೌಡರ್, ಅಂದರೆ ನಾವು ಬೇಳೆ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಆ ಸಾಂಬಾರು ಪೌಡರ್ನ 1.5 ಸ್ಪೂನ್, ಅಂದರೆ ದೊಡ್ಡ ಸ್ಪೂನ್ ಆಗಿರೋದ್ರಿಂದ 1.5 ಸ್ಪೂನಷ್ಟು ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಜೊತೆಗೆ ನಾನು ಆಗಲೇ ತೆಗೆದಿಟ್ಟಿದ್ನಲ್ಲ ಟೊಮೆಟೊ, ಈರುಳ್ಳಿ ಮತ್ತು ತೊಗರಿಕಾಳು ಇಷ್ಟನ್ನು ಕೂಡ ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡ್ರೆ ಆಯಿತು. ಈಗ ಇದನ್ನು ಬೇಯ್ತಾ ಇರುವಂಥ ತೊಗರಿಕಾಳು ಜೊತೆಲಿ ಸೇರಿಸೋಣ. ಕಾಳು ಕೂಡ ಬೆಂದು ಚೆನ್ನಾಗಿ ರಸ ಬಿಟ್ಟಿದೆ. ನೋಡಿ, ನಾನು ಆಗಲೇ ಹೇಳ್ದಾಗೆ ಪಾತ್ರೆಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಕಾಳೆಲ್ಲ ಬೆಂದು ರಸ ಬಿಡುತ್ತೆ. ಈಗ ಇದನ್ನು ಮಸಾಲೆನ ಸೇರಿಸಿ ಈಗ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಜಾಸ್ತಿ ಮಾಡ್ಕೋಬೇಕು. ತುಂಬ ಗಟ್ಟಿ ಮಾಡ್ಕೋಬಾರ್ದು. ಅಂದರೆ ಹುಳಿ ಸಾಂಬಾರು ಆಗಿರೋದ್ರಿಂದ ಆದಷ್ಟು ಮೀಡಿಯಮಾಗಿ ಮಾಡ್ಕೋಬೇಕು. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ನೋಡಿ, ಈ ಹದಕ್ಕೆ ಸಾಂಬಾರನ್ನ ಹೆಚ್ಚಿಸ್ಕೋಬೇಕು. ಈಗ ಇದ್ರ ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಒಳ್ಳೆ ಕಾಂಬಿನೇಷನ್ನು. ಯಾಕೆಂದರೆ ಹುಳಿ ಸಾಂಬಾರಿಗೆ ತೊಗರಿಕಾಳಾಗಲಿ ಅವರೆಕಾಳಾಗಲಿ ಅದ್ರ ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ತುಂಬ ರುಚಿ ಕೊಡುತ್ತೆ. ನಾನಿಲ್ಲಿ ಒಂದು ಆಲೂಗೆಡ್ಡೆ ಮತ್ತು 2 ಬದನೆಕಾಯಿಗಳನ್ನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈ ರೀತಿ ಬದನೆಕಾಯಿಗಳನ್ನು ಕೂಡ, ಅಂದರೆ ಬಿಳಿ ಬದನೆಕಾಯಿ ಬರುತ್ತಲ್ಲ, ಮೈಸೂರು ಬದನೆಕಾಯಿ, ಅದು ಹಾಕಿದ್ರಂತೂ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಅದು ಸಿಗಲಿಲ್ಲ, ಈ ಕೆಂಪು ಬದನೆಕಾಯಿನೇ ಸೇರಿಸ್ತಾ ಇದ್ದೀನಿ. ನೋಡಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎರಡನ್ನೂ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯೋದಕ್ಕೆ ಬಿಡೋಣ. ಒಂದು 10 ನಿಮಿಷ ಬೆಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದಿರುತ್ತೆ. ಈಗ ಇದಕ್ಕೆ ಹುಣಸೆ ರಸನ ಸೇರಿಸೋಣ. ಹುಳಿ ಸಾಂಬಾರು ಅಂದರೆ ನಾವು ಟೊಮೆಟೊ ಎಷ್ಟೇ ಹಾಕಿದರೂ ಕೂಡ ಹುಣಸೆ ರಸ ಸೇರಿಸಿದ್ರೇ ಅದು ಟೇಸ್ಟ್ ಕೊಡೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು 2 ಸ್ಪೂನ್ನಷ್ಟು ಹುಣಸೆ ರಸ, ಅಂದರೆ ಒಂದು ಅರ್ಧ ನಿಂಬೆಹಣ್ಣು ಗಾತ್ರಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಹುಣಸೆಹಣ್ಣನ್ನು ನೆನೆಸಿ ರಸ ತೆಗೆದಿದ್ದೀನಿ. ಅದನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈ ರೀತಿ ಹುಣಸೆ ರಸ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಕುದಿಯೋದಕ್ಕೆ ಬಿಟ್ಟು ಒಂದು ಕುದಿ ಬರೋ ಅಷ್ಟರಲ್ಲಿ ನಾವು ಇದಕ್ಕೆ ಒಗ್ಗರಣೆನ ಹಾಕ್ಬಿಡೋಣ. ಅಂದರೆ ಒಗ್ಗರಣೆ ಹಾಕ್ಬಿಟ್ಮೇಲೆ ಸಾಂಬಾರು ಮುಗೀತು ಅಂತ ಅರ್ಥನೇ. ಈಗ ನೋಡಿ, ಒಗ್ಗರಣೆ ಹಾಕೋದಕ್ಕೆ ಒಂದು ಚಿಕ್ಕ ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಜೊತೆಗೆ ಒಂದು ಅರ್ಧ ಸ್ಪೂನ್ನಷ್ಟು ತುಪ್ಪನ ಸೇರಿಸ್ಕೋಬೇಕು. ಚಳಿಗಾಲ ಅಲ್ವಾ, ತುಪ್ಪ ಸ್ವಲ್ಪ ಗಟ್ಟಿ ಇದೆ. ತುಪ್ಪ ಹಾಕಿ ನಂತರ ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಜೊತೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿಗಳನ್ನ ಮುರಿದು ಸೇರಿಸ್ಬೇಕು. ಜೊತೆಗೆ ಒಂದೆರಡು ಇಲ್ಕಷ್ಟು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಒಂದು ಒಳ್ಳೆ ಘಮ ಕೊಡುತ್ತೆ. ನಾವು ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಇಂಗನ್ನು ಸೇರಿಸೋಣ. ಇಂಗು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೋಬೇಕು. ಹೇಳಬೇಕಂದ್ರೆ ಈ ಸಾಂಬಾರು ಮಾಡಬೇಕಾದ್ರೆ ನಾಡಿರುಳ್ಳಿ ಅಂದರೆ ಸಣ್ಣ ಈರುಳ್ಳಿ ಬರುತ್ತೆ ನೋಡಿ, ಸಾಂಬಾರು ಈರುಳ್ಳಿ ಅಂತ ಸಿಗುತ್ತೆ. ಆ ಈರುಳ್ಳಿನ ಬಳಸಿ ಮಾಡಿದ್ರಂತೂ ಒಂದು ಒಳ್ಳೆ ಮಸ್ತ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಬಳಸ್ಕೊಂಡು ನಮ್ಮ ಅಜ್ಜಿದಿರೋ ಈ ಸಾಂಬಾರು ಮಾಡೋರು ಎಷ್ಟು ಚೆನ್ನಾಗಿರೋದು ಗೊತ್ತಾ. ಅದ್ರ ಜೊತೆಗೆ ಕಲ್ಲೊಗ್ಗರಣೆ ಅಂತ ಮಾಡ್ತಾಯಿದ್ರು ನಮ್ಮ ಅಜ್ಜಿ. ಆಹಾ, ಆ ಒಗ್ಗರಣೆ ಮುಂದೆ ನಾವು ಮಾಡೋ ಒಗ್ಗರಣೆ ಏನೂ ಇಲ್ಲ ಬಿಡಿ. ನಾವೆಲ್ಲ ಸ್ಟೌವಲ್ಲಿ ಮಾಡೋದು, ಅದು ಒಲೆಯಲ್ಲಿ ಮಾಡ್ತಾಯಿದ್ದಂಥ ಸಾಂಬಾರು ಟೇಸ್ಟೇ ಬೇರೆ. ನೋಡಿ, ಈಗ ಏನು ಮಾಡೋಕ್ಕಾಗಲ್ಲ, ಇವಾಗ ಇರೋದ್ರಲ್ಲಿ ನಾವು ರುಚಿ ನೋಡ್ಕೋಬೇಕು. ನೋಡಿ, ಈಗ ಸಾಂಬಾರು ರೆಡಿ ಆಯಿತು. ನಾನಾಗಲೇ ಹೇಳ್ದಾಗೆ ಒಗ್ಗರಣೆ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ಸ್ಟವ್ನ ಆಫ್ ಮಾಡಿದ್ರೆ ರುಚಿಕರವಾಗಿರುವಂಥ ತೊಗರಿಕಾಳು ಹುಳಿ ಸಾಂಬಾರು ರೆಡಿ ಆಯಿತು. ಇದ್ರ ಜೊತೆಗೆ ಈಗ ನಾನು ಬಿಸಿ ಬಿಸಿ ರಾಗಿ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಒಬ್ಬರಿಗೆ ಇಬ್ಬರಿಗೆ ಸಿಂಪಲ್ಲಾಗಿ ಮಾಡ್ಕೋಬೇಕಾದಾಗ ಫಟ್ ಅಂತ ಒಂದು 5 ನಿಮಿಷದಲ್ಲಿ ಹೇಗೆ ರಾಗಿ ಮುದ್ದೆ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಒಂದು ಪಾತ್ರೆ ಅಂದರೆ ಚಿಕ್ಕ ಬಟ್ಲಲ್ಲಿ ನಾವು ರಾಗಿ ಮುದ್ದೆನ ಮಾಡ್ಕೋಬೋದು. ಕೆಲವೊಬ್ಬರು ರಾಗಿ ಮುದ್ದೆ ಮಾಡೋದು ತುಂಬ ಕಷ್ಟ ಅನ್ಕೊತಾರೆ. ಏನೂ ಕಷ್ಟ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಅಳತೆ ಪರ್ಫೆಕ್ಟಾಗಿದ್ದರೆ ರಾಗಿ ಮುದ್ದೆ ಮಾಡೋದು ತುಂಬಾ ಸುಲಭ. ನೋಡಿ, ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನೀರು ಕುಡಿಯುವಂಥ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಗ್ಲಾಸ್ ಅಳತೆಯಲ್ಲಿ ಕರೆಕ್ಟಾಗಿ 1.5 ಮುದ್ದೆ ಆಗುತ್ತೆ. ಅಂದರೆ ಮೀಡಿಯಮ್ ಸೈಜಲ್ಲಾದರೆ 1.5 ಮುದ್ದೆ, ಸಣ್ಣದಾಗಿ ಮಾಡಿದ್ರೆ 2 ಮುದ್ದೆ ಆಗುತ್ತೆ. ಈಗ ಈ ನೀರಿಗೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕಿ ನೀಟಾಗಿ ಕದಡ್ಕೋಬೇಕು. ಸ್ವಲ್ಪನೂ ಗಂಟಿಲ್ಲದಿರೋ ರೀತಿ ಕದಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು.
ಹೇಳಬೇಕಂದ್ರೆ ರಾಗಿ ಮುದ್ದೆ ಮಾಡಬೇಕಾದ್ರೆ ಒಳ್ಳೆ ಘಮ ಬರಬೇಕು ಅಂದರೆ, ಒಳ್ಳೆ ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ರಾಗಿ ಮಿಲ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಮೆಂತ್ಯ, ಜೀರಿಗೆ ಮತ್ತು ಮೆಣಸು ಮೂರನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ರಾಗಿ ಜೊತೆಲಿ ಸೇರಿಸಿ ಮಿಲ್ ಮಾಡಿಸ್ಕೊಂಡ್ರೆ ರಾಗಿ ಹಿಟ್ಟು ಕೂಡ ಒಳ್ಳೆ ಘಮ ಇರುತ್ತೆ, ಮುದ್ದೆ ಕೂಡ ಒಳ್ಳೆ ಘಮ ಘಮ ಅಂತ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ನೋಡಿ, ಈಗ ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ನಾನು ಈ ಬಟ್ಲ ಅಳತೆಲಿ 1.5 ಬಟ್ಲಷ್ಟು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಂದು ಬಟ್ಲ ಹಿಟ್ಟಿಗೆ ಒಂದು ಮುದ್ದೆ ಅಂತ ಲೆಕ್ಕ ನನ್ನ ಅಳತೆಲಿ. ಆ್ಯಕ್ಚುಲಿ ಒಂದು ಗ್ಲಾಸ್ ನೀರಿಗೆ 1.5 ಬಟ್ಲಷ್ಟು ರಾಗಿ ಹಿಟ್ಟು ಹಾಕಿದ್ರೆ ಪರ್ಫೆಕ್ಟಾಗಿ ಮುದ್ದೆ ರೆಡಿ ಆಗುತ್ತೆ. ಈಗಿದು ಚೆನ್ನಾಗಿ ಕುದಿ ಬರಲಿ, ಒಂದೆರಡು ನಿಮಿಷ ಚೆನ್ನಾಗಿ ಬೇಯಬೇಕು. ಈ ರೀತಿ ಬೆಂದ ಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಸೇರಿಸ್ಬೋದು. ನಾನಿಲ್ಲಿ ತುಪ್ಪನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ತಿರುಕೋಬೇಕು, ತುಂಬ ಹೊತ್ತು ಬೇಯಿಸಬಾರ್ದು. ಒಂದೆರಡು ನಿಮಿಷ ಅಂದರೆ ಕುದಿ ಬಂದ ನಂತರ, ರಾಗಿ ಹಿಟ್ಟು ಹಾಕಿದ ಮೇಲೆ ಕುದಿ ಬಂದ ನಂತರ ಎರಡೆರಡು ನಿಮಿಷ ಬೆಂದರೆ ಸಾಕು, ತುಂಬ ಹೊತ್ತು ಬೇಯಿಸಬಾರ್ದು. ಕೆಲವೊಬ್ಬರು ರಾಗಿ ಮುದ್ದೆ ಮಾಡಬೇಕಾದ್ರೆ ತುಂಬ ಹೊತ್ತು ಬೇಯಿಸ್ತಾರೆ, ಆ ರೀತಿ ಬೇಯಿಸಬಾರ್ದು. ನೋಡಿ, ಈಗ ಚೆನ್ನಾಗಿ ತಿರುಕೋಬೇಕು. ಒಂದು ಕೋಲು ಅಥವಾ ಒಂದು ಸ್ಪ್ಯಾಚುಲಾ ಸಹಾಯದಿಂದ ಈ ರೀತಿ ನೀಟಾಗಿ ತಿರುವಿ ಹದ ಮಾಡಿದ್ರೆ ರಾಗಿ ಮುದ್ದೆ ರೆಡಿ ಆಯಿತು. ತುಂಬಾ ಸಿಂಪಲ್ಲು. ನೋಡಿ, ಈ ರೀತಿ ನಾದ್ಕೋಬೇಕು. ಆ್ಯಕ್ಚುಲಿ ನಾನು ಸ್ವಲ್ಪ ಗಟ್ಟಿ ಮಾಡ್ತೀನಿ ಮುದ್ದೆನ. ನಮ್ಮ ಮನೇಲಿ ತುಂಬ ತೆಳುವಾದರೆ ಮುದ್ದೆ ಅಷ್ಟು ಇಷ್ಟಪಡೋದಿಲ್ಲ, ಈ ರೀತಿ ಹದವಾಗಿದ್ರೇ ಇಷ್ಟ ಆಗೋದು. ತೆಳುವಾಗಿ ಇಷ್ಟಪಡೋರು ರಾಗಿ ಹಿಟ್ಟನ್ನ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ನೋಡಿ, ಈಗ ನಾನೀಗ ಹಾಕಿರುವಂಥ ಅಳತೆಗೆ ಈ ರೀತಿ ಹದವಾಗಿ ಮುದ್ದೆ ರೆಡಿ ಆಯಿತು. ನಾವು ಬೆಣ್ಣೆ ಅಥವಾ ತುಪ್ಪ ಬಳಸ್ತೀವಲ್ಲ, ಮುದ್ದೆ ಅಂತೂ ಒಂಥರ ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ನಾದ್ಬಿಟ್ಟು ಈಗ ಇದನ್ನು ಒಂದು ತಟ್ಟೆಗೆ ತಗೊಂಡು ಮುದ್ದೆ ಮಾಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಹದವಾಗಿ ಮುದ್ದೆ ಮಾಡ್ತೀವೋ ಅಷ್ಟು ನೈಸಾಗಿ ಮುದ್ದೆ ರೆಡಿಯಾಗುತ್ತೆ. ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಹೇಳಬೇಕಂದ್ರೆ ಕಲ್ತಿರೋರಿಗೆ ರಾಗಿ ಮುದ್ದೆ ಮಾಡೋದಂತೂ ತುಂಬಾ ಸುಲಭ, 5 ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿಬಿಡುತ್ತೆ. ನೋಡಿ, ಈಗ ಈ ರೀತಿ ತಟ್ಟೆಯಲ್ಲಿ ಉರುಳಿಸ್ತಾ ನೈಸಾಗಿ ಮುದ್ದೆ ಕಟ್ಕೊಂಡ್ರೆ ರಾಗಿ ಮುದ್ದೆ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ. ಈ ರಾಗಿ ಮುದ್ದೆ ಹುರುಳಿಕಾಳು ಉಪ್ಸಾರ್ಗಾಗಲಿ, ಅವರೆಕಾಳು ಉಪ್ಸಾರ್ಗಾಗಲಿ, ಅಥವಾ ಹುಳಿ ಸಾರಿಗಾಗಲಿ, ಇಲ್ಲ ನಾನ್ ವೆಜ್ಗಾಗಲಿ ಎಲ್ಲದಕ್ಕೂ ಕೂಡ ಒಳ್ಳೆ ಹೊಂದಾಣಿಕೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿವತ್ತು ತೊಗರಿಕಾಳು ಹುಳಿ ಸಾರು ಜೊತೆಗೆ ಕಾಂಬಿನೇಷನ್ ಆಗಿ ರಾಗಿ ಮುದ್ದೆನ ಮಾಡಿದ್ದೀನಿ. ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ ಮತ್ತು ತುಪ್ಪ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿ ಹಸಿ ಕಾಳು ಅಂದರೆ ತೊಗರಿಕಾಳು ಸೀಸನಲ್ಲಿ ಅವರೆಕಾಳು ಅಥವಾ ತೊಗರಿಕಾಳು ಯಾವುದೇ ಹಸಿ ಕಾಳಾದರೂ ಸರಿ ಈ ರೀತಿ ಹುಳಿ ಸಾಂಬಾರನ್ನ ಮಾಡಿಕೊಂಡು ಟೇಸ್ಟ್ ಮಾಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ಮ ಅಜ್ಜಿ ಮಾಡ್ತಾಯಿದ್ದ ಸಾಂಬಾರನ್ನ ನೆನಪು ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರು. ಟೇಸ್ಟ್ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಾನು ಕೂಡ ಇನ್ನೂ ಹೆಚ್ಚಿನ ಅಡುಗೆ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮ್ಗೆ ಯಾವ ರೀತಿ ಅಡುಗೆ ರೆಸಿಪಿ ಬೇಕು ಅನ್ನೋದನ್ನ ಕಮೆಂಟ್ಸ್ ಮಾಡಿ, ನಾನು ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ನೀವು ಹೆಚ್ಚು ಸಪೋರ್ಟ್ ಮಾಡಿದಷ್ಟು ನನಗೂ ಕೂಡ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಹಾಕೋದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ನೀವು ಕೂಡ ಸಪೋರ್ಟ್ ಮಾಡಿ, ನನ್ನ ಹೆಚ್ಚಿನ ವೀಡಿಯೋಗಳನ್ನ ನಿರೀಕ್ಷೆ ಮಾಡಿ. Thank you for watching.